ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಸೊ ಎರಡು ಪ್ರೋಮೋಗಳು ಅಪ್ಲೋಡ್ ಆಗಿದೆ, ಮಧ್ಯಾಹ್ನನೇ ಅಪ್ಲೋಡ್ ಆಗಿರುವಂಥದ್ದು. ಬಟ್ ಇವಾಗ ನಾನು ನಿದ್ದೆಯಿಂದ ಎಚ್ಚರ ಆದೆ. ಸೊ because ಸರಿಯಾಗಿ ಮುದ್ದೆ ತಿಂದ್ಬಿಟ್ಟಿದ್ದೆ, ನಿದ್ದೆ ಬಂದ್ಬಿಟ್ಟಿತ್ತು, ಮಲ್ಕೊಂಡಿದ್ದೆ, ಒಂದೆರಡು ಗಂಟೆ ಮಲ್ಕೊಂಡಿದ್ದೆ. ಸೊ ಇವಾಗ ಎಚ್ಚರ ಆಗಿದೆ ಆರು ಗಂಟೆಗೆ. ಸೊ ಅದಕ್ಕೋಸ್ಕರ ವಿಡಿಯೋ ಏನೋ ಒಂದು ನನ್ನ ಅನಿಸಿಕೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ರೆ ಅಲ್ಲಿ ಸೊ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಒಳಗಡೆಗೆ ಸೊ ಸೀಕ್ರೆಟ್ ರೂಮಲ್ಲಿ ಸೊ ಇವರಿಬ್ಬರದೇ ಒಂದು ರೀತಿಯಲ್ಲಿ ಆಟ ನಡೆದಿದೆ. ಸೊ ಧ್ರುವಂತ ಆ್ಯಂಡ್ ರಕ್ಷಿತಾ ಅವ್ರದ್ದು. ಆ್ಯಂಡ್ ಇದರಲ್ಲಿ ಎಲ್ಲದರ ಬಗ್ಗೆ ಕೂಡ ಮಾತಾಡೋಣ. ಆ್ಯಂಡ್ ಇಲ್ಲಿ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅಂದರೆ ಟಾಸ್ಕ್ ಸೋಲುವ ತಂಡದ ನಾಯಕ ಸೊ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಒಂದು ಎರಡು ತಂಡಗಳಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಅಲ್ಲಿ. ಸೊ ಎರಡು ತಂಡಗಳಿಗೆ ಕೂಡ ನಾಯಕನಾಗಿರ್ತಾರೆ. ಸೊ ನಾಯಕ ನಾಮಿನೇಟ್ ಆಗ್ತಾರೆ ಇನ್ ಕೇಸ್ ತಂಡ ಏನಾದರೂ ಸೋತ್ರೆ. ಜೊತೆಗೆ ಬೇರೆ ಬೇರೆ ಟ್ವಿಸ್ಟ್ಗಳು ಕೂಡ ಇದೆ. ಆಮೇಲೆ ರಾಶಿಕಾ ಕೂಡ ಕೆಲವೊಂದು ನಾಮಿನೇಷನಲ್ಲಿ ಪವರ್ ಇದೆ. ಜೊತೆಗೆ ಅಲ್ಲಿ ಆಟ ಅಂತ ಬಂದಾಗ ಧ್ರುವಂತ್ ಆ್ಯಂಡ್ ನಮ್ಮ ಯಾರು ರಕ್ಷಿತಾಗೂ ಕೂಡ ಕೆಲವೊಂದು ಅಡ್ವಾಂಟೇಜಸ್ಗಳ ಸಹ ಅಡ್ವಾಂಟೇಜ್ಗಳನ್ನು ಕೂಡ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅವರೇ ಡಿಸೈಡ್ ಮಾಡಬೇಕಾಗತ್ತೆ ಯಾರು ಯಾರನ್ನ ಜೊತೆಗೆ ಆಡಬೇಕು ಅನ್ನುವಂಥದ್ದನ್ನು. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಸೀಕ್ರೆಟ್ ರೂಮಲ್ಲಿ ಕುಂತವ್ರಿಗೂ ಕೂಡ ಒಂದು ಏನೋ ಆ್ಯಕ್ಟಿವಿಟಿ ರೂಪದಲ್ಲಿ ಏನೋ ಒಂದು ಕೊಡ್ತಾ ಇದ್ದಾರೆ. ಓಕೆ, ಸೊ ಒಳ್ಳೆಯ ರೀತಿಯಲ್ಲಿ ಈ ವಾರ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ನೋಡ್ತಾ ಇದ್ರೆ ನೀವು ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಆ ಡಿಸ್ಕ್ಗಳನ್ನ ಜೋಡಿಸುವಂಥದ್ದು ಆ್ಯಂಡ್ ಮೇ ಬಿ ಅದು ಆರ್ಡರ್ ಪ್ರಕಾರ ಜೋಡಿಸ್ಬೇಕಂತ ಅನ್ಸುತ್ತೆ. ಅಂದರೆ ಕೆಳಗಡೆಗೆ ತುಂಬ ಅಗಲ ಇರುವಂಥದ್ದು, ಮೇಲೆ ಹೋಗ್ತಾ ಹೋಗ್ತಾ ಸೊ ಮೇಲೆ ಫುಲ್ ಚಿಕ್ಕದಿರುವಂಥದ್ದನ್ನು ಸೊ ಆರ್ಡರ್ ಪ್ರಕಾರ ಜೋಡಿಸ್ಬೇಕು. ಆ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಫಸ್ಟು ಅಶ್ವಿನಿ ಟೀಮ್ ಅವರು ಅದು ಬಿಲ್ಲೆ ಮೀನ್ಸ್ ಆ ಡಿಸ್ಕ್ಗಳನ್ನ ಜೋಡಿಸಿ ಕಂಪ್ಲೀಟ್ ಮಾಡಿದ್ರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅದಾದಮೇಲೆ ರಜತ್ ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾನೆ. ಇದು ಟಾಸ್ಕ್ ಹೇಗೆ ರೀತಿಯಲ್ಲಿ ಇದೆ ಅಂತಂದರೆ ಅಲ್ಲಿರುವಂಥ ಒಂದು ಏನು ಡಿಸ್ಕ್ಗಳಿದ್ದಾವೆ, ಸೊ ಆ ಡಿಸ್ಕ್ಗಳನ್ನೆಲ್ಲ ತೊಗೊಂಡೋಗಿ ಸೊ ಅವರಿಗೆ ಮೀಸಲಿರುವಂಥ ಒಂದು ಜಾಗದಲ್ಲಿ ಸೊ ಕಲೆಕ್ಟ್ ಮಾಡಿಕೊಂಡು ಸೊ ಅಲ್ಲಿ ಆರ್ಡರ್ ಪ್ರಕಾರ ಜೋಡಿಸ್ಬೇಕಾಗತ್ತೆ. ಜೋಡಿಸ್ಕೊಂಡಿದ್ದು ಆದಮೇಲೆ ಜೋಡಿಸ್ಕೊಳ್ಳೋದು ಒಂದು ಚಾಲೆಂಜ್ ಅಂದರೆ ಇನ್ನೊಂದೇನು ಅಂತಂದರೆ ಅದನ್ನ ಕಾಪಾಡ್ಕೊಬೇಕು. ಸೊ ಬಿಗ್ ಬಾಸ್ದು ಒಂದೇನು ಫೈನಲ್ ಬಜರ್ ಬರುತ್ತೆ. ಸೊ ಆ ಬಜರ್ ಆಗೋವರೆಗೂ ಕೂಡ ಆ ಒಂದು ಡಿಸ್ಕ್ಗಳು ಅದೇ ರೀತಿಯಲ್ಲಿ ಇರಬೇಕಾಗತ್ತೆ. ಸೊ ಯಾವ ತಂಡ ಇರುತ್ತೆ ಸೊ ಆ ತಂಡನೇ ಗೆಲುವು ವಿನ್ ಅಂತ ಘೋಷಣೆ ಮಾಡ್ತಾರೆ. ಸೊ ಒಂದು ಅದನ್ನ ಜೋಡಿಸೋದಾದರೆ ಇನ್ನೊಂದು ಅದನ್ನ ಕಾಪಾಡ್ಕೊಳ್ಳೋದು ಕೂಡ ಜವಾಬ್ದಾರಿ ಇರೋದ್ರಿಂದ ಸೊ ಜೋಡಿಸಿದ್ದಾದ್ಮೇಲೆ ಸೊ ಅಲ್ಲಿ ಕಾಪಾಡ್ಕೊಬೇಕಾಗತ್ತೆ. ಫಸ್ಟ್ ಜೋಡಿಸಿರುವಂಥದ್ದು ಅಶ್ವಿನಿ ಟೀಮ್ ಅವರು. ಆ್ಯಂಡ್ ಅದಾದಮೇಲೆ ಅಲ್ಲಿ ನೋಡ್ತಾ ಇದ್ದಾರೆ ರಜತ್ ಹೋಗಿ ಅಲ್ಲಿ ಅಟ್ಯಾಕ್ ಮಾಡ್ತಿದ್ದಾನೆ ಅಶ್ವಿನಿ ಆ್ಯಂಡ್ ಸೊ ಅಲ್ಲಿ ಸೂರಜ್ ಮೇಲೆ. ಸೊ ಅವರ ಒಂದು ಇದನ್ನು ಹಾಳು ಮಾಡಲಿಕ್ಕೆ. ಅದಾದಮೇಲೆ ಈ ಕಡೆಗೆ ರಘು ಆ್ಯಂಡ್ ಸಾರಿ ರಘು ಅಲ್ಲ ಸೂರಜ್ ಆ್ಯಂಡ್ ನಮ್ಮ ರಜತ್ ಕಿತ್ತಾಟ ನಡೀತಾ ಇದೆ. ಒಬ್ಬರೊಬ್ಬರು ಲಾಕ್ ಮಾಡ್ಕೊತಿದ್ದಾರೆ. ಒಂದು ಕಡೆಗೆ ಈ ಕಡೆ ಚೈತ್ರ ಹೋಗಿ ಅಶ್ವಿನಿ ಅವ್ರ ಮೇಲೆ ಒಂದು ರೀತಿಯಲ್ಲಿ ಕೋತಿದ್ದಾರೆ, ಎಗರು ಬೇರೆ ಕೂತ್ಕೊಂತಿದ್ದಾರೆ. ಇದು ಏನು ಗುರು, ಟಾಸ್ಕ್ನ ಕೈಲಾಗಿಲ್ಲ ಅಂತಂದರೆ ಬಿಟ್ಬಿಡ್ಬೇಕು, ಅದನ್ನೆಲ್ಲ ಬಿಟ್ಟು ಹೋಗಿ ಕೋತಿ ಥರ ಹೋಗಿ ಮೇಲೆ ಕೂತ್ಕೊಳ್ಳೋವಂಥದ್ದು ಇದು ಯಾವುದು ಅಂತ ಅರ್ಥ ಆಗ್ತಿಲ್ಲ. ಆಮೇಲೆ ಚೈತ್ರ ಅಲ್ಲಿ ಆಮೇಲೆ ಅಲ್ಲಿ ಅಶ್ವಿನಿ ಕೈ ಹಿಡಿದಿದ್ದ ತಕ್ಷಣನೇ ಕೈ ಕೈ ನೋವಾಗ್ತಿದೆ, ಕೈ ಹೋಯ್ತು ಅನ್ನೋ ರೀತಿಯಲ್ಲಿ ಸುಮ್ಮನೆ ಕಿರ್ಚಾಡ್ತಿದ್ದಾರೆ ವಟ ವಟ ಅಂತ. ಅಲ್ಲಿ ಹೇಳ್ತಾ ಇದ್ರು ಕ್ಲಿಯರಾಗಿ, ಎಲ್ಲ ನಗ್ತವ್ರೆ. ಮಾಳು ಆದ್ರಾಗಿರ್ಬೋದು, ಸ್ಪಂದ ನಮ್ಮ ಕಾವ್ಯ ಆದ್ರಾಗಿರ್ಬೋದು, ಗಿಲ್ಲಿ ಅವ್ನು ಕಂಟ್ರೋಲ್ ಮಾಡ್ಕೊತವನೆ ಗಿಲ್ಲಿ ನಗುನ. ಅವ್ನು ಧ್ರುವ ಅಂತ ಹೇಳ್ದ ಬರೀ ನಾಟಕ ಅನ್ನೋ ರೀತಿನಲ್ಲಿ. ಅಲ್ಲಿ ಗಿಲ್ಲಿ ಕೂಡ ಹೇಳ್ದ ವಟ ವಟ ಅಂದರೆ ಆಗಲ್ಲ ಆಡು ಅನ್ನೋ ರೀತಿನಲ್ಲಿ ಇಲ್ಲಿ ಚೈತ್ರ ಹೇಳ್ತಿರುವಂಥದ್ದು. ಸೊ ಅದಾದಮೇಲೆ ಅಲ್ಲಿ ನೋಡಿ ಅಶ್ವಿನಿ ಕಣ್ಣಿಗೆ ಬೆರಳು ಹಾಕ್ತಿದ್ದಾಳೆ ರೈ ಚೈತ್ರ.
ಅದು ಯಾಕೆ ಹಂಗೆ ಹಾಕ್ತಿದ್ದಾಳೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಅದು ವರ್ಸ್ಟ್ ಬಿಹೇವಿಯರ್ ಚೈತ್ರ ಗೊತ್ತಾಗುತ್ತೆ ಅಲ್ಲಿ. ಸೊ ಟಾಸ್ಕ್ ಅಂತ ಬಂದಾಗ, ಉಸ್ತುವಾರಿ ಅಂತ ಬಂದಾಗ ಇವು ಅಮ್ಮಂದು ಒಂದು ಪರ್ಸೆಂಟು ಕಾಂಟ್ರಿಬ್ಯೂಷನ್ ಇಲ್ಲ. ಕಾಂಟ್ರಿಬ್ಯೂಷನ್ ಇದೆ ನೈಂಟಿ ಪರ್ಸೆಂಟ್. ಯಾವುದ್ರಲ್ಲಿ ಹೇಳಿ? ಟಾಸ್ಕ್ ಹಾಳು ಮಾಡೋದಾದ್ರಾಗಿರ್ಬೋದು, ಸೊ ಉಸ್ತುವಾರಿ ಹಾಳು ಮಾಡೋದ್ರಲ್ಲಿ ನೈಂಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇದೆ. ಲಾಸ್ಟ್ ಸೀಸನಲ್ಲಿ ನೋಡಿದೀವಿ ನಾವು. ಸೊ ಈ ಸೀಸನಲ್ಲಿ ನೋಡಿ ಟಾಸ್ಕ್ ಆಡೋಕ್ಕಾಗಿಲ್ಲ ಅಂದರೂ ಕೂಡ ಸುಮ್ಮನೆ ಏನೇನೋ ಮಾತಾಡ್ತಾರೆ. ಸೊ ಹಾಗಾಯಿತು ಹೀಗಾಯಿತು ಅಂತ. ಒಂದು ಕಡೆಗೆ ಅಲ್ಲಿ ಸೂರಜ್ ನೋಡಿ ಕೊನೆಯಲ್ಲಿ ಅಲ್ಲಿ ಬ್ಯಾಕ್ ಇದರಲ್ಲಿ ಫುಟೇಜಲ್ಲಿ ಏನು ಸೀನ್ ಇದೆಯಲ್ಲ, ಸೊ ಅಲ್ಲಿ ನೋಡಿ ಸೂರಜ್ ಲಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ ರಜತನ. ಸೊ ಇಲ್ಲಿ ಇವರಿಬ್ಬರು ಕಿತ್ತಾಡ್ತಿದ್ರೆ ಅಲ್ಲಿ ಕಣ್ಣೆಲ್ಲನೂ ಕಣ್ಣಾಗೆಲ್ಲನೂ ಬೆರಳು ಹಾಕ್ತಿದ್ದಾಳೆ. ಸೊ ಇದು ಯಾವ ಸೀಮೆ ಆಟ ಗುರು ಇದು? ಅದಾದಮೇಲೆ ಇಲ್ಲಿ ರಾಶಿಕಾ ಹೇಳುವಂಥದ್ದು ನಿಮ್ಮದು ಒಂದು ಡಿಸ್ಕ್ ತಗೋ ತೆಗಿತಿದ್ದೀನಿ ಅಂತ ಅಲ್ಲಿ ರಾಶಿಕಾ ಹೇಳುವಂಥದ್ದು. ಯಾರ್ದು ಅಂದರೆ ಚೈತ್ರ ಅವ್ರ ಟೀಮಿಂದ. Because ಏನೋ ಫೌಲ್ಗಳಾಗಿರಬೇಕು ಅಥವಾ ಕಣ್ಣಲ್ಲಿ ಬೆರಳು ಹಾಕಿರುವಂಥದ್ದಾಗಿರ್ಬೋದು, ಅಲ್ಲಿ ಬಟ್ ಟೀ ಶರ್ಟ್ ಕೂಡ ಹಾಕೊಂಡು ಎಳಿತಿದ್ದಾರೆ ಅಶ್ವಿನಿ ಅವ್ರದ್ದು. ಸೊ ಇದ್ರ ಮಧ್ಯೆ ಆ ಒಂದು ಡಿಸ್ಕ್ನ ತಗೊತಾರೆ. ಸೊ ಅದಾದಮೇಲೆ ಚೈತ್ರ ಅವರ ಒಂದು ಸ್ಟೇಟ್ಮೆಂಟ್ಗಳೆಲ್ಲ ಶುರುವಾಗುತ್ತೆ ನೋಡಿ ಅಲ್ಲಿ. ಇವರಿಗೆ ಬೇಕಾದವ್ರನ್ನ ಸೇವ್ ಮಾಡಬೇಕಾದ್ರೆ ನಮ್ಮ ಯಾವ ನೈತಿಕತೆಯಿಂದ ಇಟ್ಕೊಂಡು ನಮ್ಮ ಒಂದು ಉಸ್ತುವಾರಿ ತಪ್ಪು ಅಂತ ಹೇಳ್ತಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅಮ್ಮ ತಾಯಿ, ನಿನ್ನ ಉಸ್ತುವಾರಿ ಅನ್ನೋದನ್ನು ಇಡೀ ಕರ್ನಾಟಕ ನೋಡಿದೆ ಲಾಸ್ಟ್ ಸೀಸನಲ್ಲಿ. ಸೊ ಈ ಸೀಸನಲ್ಲೂ ಕೂಡ ಒಂದು ನೋಡ್ಲಿಕ್ಕೆ ಸಿಕ್ತು ನಮಗೆ. ಸೊ ನಿನ್ನ ಆಟ ಅನ್ನೋದನ್ನ ನಾನೇನೋ ಸ್ಟಾರ್ಟಿಂಗಲ್ಲಿ ಬದಲಾಗಿದೆ ಫಸ್ಟ್ ವೀಕ್ ಅನ್ಕೊಂಡಿದ್ದೆ, ನಿನ್ನ ಆಟ ಇನ್ನೂ ಹಾಗೆ ಇದೆ. ಸೊ ನಿಂದು ಕೈಲಾಗಿಲ್ಲ ಅಂತಂದರೆ ಪೈಪ್ ಹಚ್ಕೊಳ್ಳೋದಂತಾರಲ್ಲ, ಸೊ ಆ ರೀತಿಯಲ್ಲಿ ನಿಮ್ಮ ಒಂದು ಉಸ್ತುವಾರಿ ಆದ್ರಾಗಿರ್ಬೋದು, ಟಾಸ್ಕ್ ಆದ್ರಾಗಿರ್ಬೋದು, ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಓಕೆ, ಅದಾದಮೇಲೆ ದೇವ್ರನ್ನೆಲ್ಲ ಒಳಗಡೆ ಕರ್ಕೊಂಬಂದು ದೇವ್ರು ಇದ್ದರೆ ಸೊ ಉಸ್ತುವಾರಿ ನಿಮಗೆ ಕರ್ಮ ಹೊಡಿತೀನಿ, ರಿಟರ್ನ್ ಹೊಡೆಯುತ್ತೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಕರ್ಮ ನೀವು ಹೊಡೆಯೋದಲ್ಲ, ಆಲ್ರೆಡಿ ನಿಮಗೆ ಕರ್ಮ ಹೊಡಿತಾ ಇದೆ. ಸೊ ಆ ಒಂದು ಏನು ಬಾಲ್ಗಳನ್ನ ಜೋಡಿಸೋವಂಥ ಟಾಸ್ಕ್, ಕ್ಯಾಪ್ಟನ್ಸಿ ಟಾಸ್ಕ್ ಲಾಸ್ಟ್ ವೀಕಲ್ಲಿ, ಸೊ ನೀವು ಯಾವ ರೀತಿಯಲ್ಲಿ ಉಸ್ತುವಾರಿ ಮಾಡಿದ್ರಿ ಅಂತ ಗೊತ್ತಿದೆ. ಸೊ ಅದ್ರದ್ದು ಇವಾಗ ರಿಟರ್ನ್ ಹೊಡಿತಿರುವಂಥದ್ದು ನಿಮಗೆ ಅಂತ ನನಗನ್ಸುತ್ತೆ. ಅಲ್ಲ, ಅಶ್ವಿನಿ ಅವರ ವಿರುದ್ಧ ಚೈತ್ರ ಅವರು ಸಿಕ್ಕಾಪಟ್ಟೆ ಜೋರಾಗೆಲ್ಲ ಮಾತಾಡ್ತಿದ್ದಾರೆ. ಬಟ್ ಅಶ್ವಿನಿ ಅವ್ರದ್ದು ಇದನ್ನು ಮ್ಯೂಟ್ ಮಾಡಿದ್ದಾರೆ, ಯಾಕೇನು ಅಂತ ಗೊತ್ತಿಲ್ಲ. ಮೇ ಬಿ ಕೆಟ್ಟ ಪದ ನನ್ನ ಪ್ರಕಾರ ಯೂಸ್ ಮಾಡಿರ್ಲಿಕ್ಕಿಲ್ಲ. ಇವಾಗ ಟೂ ಪಾಯಿಂಟ್ ಓ ಆದಮೇಲೆ ಸ್ವಲ್ಪ ಜಾಗರೂಕತೆಯಿಂದನೇ ಮಾತುಗಳು ಆಡ್ತಿದ್ದಾರೆ. ಬಟ್ ಆದರೂ ಕೂಡ ನೋಡೋಣ, ಮೇ ಬಿ ಇದೇ ಅವು ಹೈಪ್ ಕ್ರಿಯೇಟ್ ಆಗಲಿ ಅನ್ನೋದಕ್ಕೋಸ್ಕರ ಆ ಥರ ಮಾಡಿರಬಹುದು ಅಂತ ನನಗನ್ಸುತ್ತೆ. ಸೊ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು ಏನೇನಾಗಿದೆ ಅಂತ. ಬಟ್ ಒಂದು ಫೈಟ್ ಅಂತೂ ನಡೀತಾ ಇದೆ. ಸೊ ಇಲ್ಲಿ ಅಪ್ಡೇಟ್ಗಳ ಪ್ರಕಾರ ಏನು ಅಂತಂದರೆ ಸೂರಜ್ ತಂಡ ಎರಡು ರೌಂಡಲ್ಲೂ ಕೂಡ ವಿನ್ ಆಗಿದ್ದಾರೆ ಆ್ಯಂಡ್ ಸೂರಜ್ ಸೇವ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಅಪ್ಡೇಟ್ ಬರ್ತಿರುವಂಥದ್ದು. Because live ಫುಟೇಜಸಲ್ಲಿ ನೋಡ್ತಾ ಇದ್ರೆ ಒಂದು ಸರಿ ಅಲ್ಲಿ ರಘು ಹೇಳ್ತಾರೆ, ಇನ್ನೇನಪ್ಪ ಸೇವ್ ಆದಾರ ಅನ್ನೋ ರೀತಿಯಲ್ಲಿ ಸೂರಜ್ಗೆ ರಘು ಹೇಳುವಂಥದ್ದು. ಹಾಗಿದ್ರೆ ಸೂರಜ್ ಏನಾದರೂ ಕ್ಯಾಪ್ಟನ್ ಆಗಿದ್ದಾರಾ ಒಂದು ತಂಡಕ್ಕೆ ಅನ್ನೋದು ಕೂಡ ನೋಡಬೇಕು. ಓಕೆ, ಸೊ ಇದ್ರ ಮತ್ತೆ ಇನ್ನೂ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಅದೇನು ಅಂತಂದರೆ ನಮ್ಮ ಧ್ರುವಂತ್ ವರ್ಸಸ್ ರಕ್ಷಿತಾ ಅವ್ರದ್ದು ಸೀಕ್ರೆಟ್ ರೂಮಲ್ಲಿ ಇರುವಂಥದ್ದು. ಅಲ್ಲೇನಂತಂದರೆ ಧ್ರುವಂತ್ ಕೇಳ್ತಾನೆ, ಸುಮ್ಮನೆ ಜನರಲಾಗಿ ಕೇಳುವಂಥದ್ದು, ಇವಾಗ ನೀವು ಸೀಕ್ರೆಟ್ ರೂಮಲ್ಲಿ ಇದ್ದು ಸೊ ನಾನೇನಾದರೂ ಒಳಗಡೆ ಇದ್ದಿದ್ದರೆ ನಿಮಗೆ ಯಾರು ಬೆಸ್ಟು ಅನಿಸ್ತಿತ್ತು ಅಂತ ಕೇಳಿದ್ರೆ, ಸೊ ಅಶ್ವಿನಿ ರಕ್ಷಿತಾ ಏನು ಹೇಳೋದು ಅಂತಂದರೆ ನಾನೇ ಬೆಸ್ಟು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಕ್ಕೆ ಧ್ರುವಂತ್ ಫುಲ್ ಶಾಕ್ ಆಗಿ ಹೋಗಿದ್ದಾನೆ. ಅಂದರೆ ಅವನೇಂದರೆ ಸುಮ್ಮನೆ ಜನರಲಾಗಿ ಕೇಳಿರುವಂಥ ಇದರಲ್ಲೂ ಕೂಡ ರಕ್ಷಿತಾ ಏನಂದ್ರೆ ನಾನು ಯಾಕೆ ಬಿಟ್ಕೊಡ್ಲಿ, ನನಗೆ ನಾನೇ ಬೆಸ್ಟು, ನಾನು ಯಾಕೆ ಅಲ್ಲಿ ಇಲ್ಲ ಅಂತ ಅನ್ಕೊಳ್ಳಿ, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಆಡ್ತಿದ್ದಾರೆ.
ಇಷ್ಟೊಂದು ಬುದ್ಧಿ ಯೋಚನೆ ಮಾಡುವಂಥವ್ರು. ಸೊ ಆಟ ಅಂತ ಬಂದಾಗ ಕೆಲವು ಟೈಮಲ್ಲಿ ಅದು ಯಾಕೆ ಏನು ಗೊತ್ತಿಲ್ಲದೆ ಇರೋ ರೇಂಜಿಗೆ ಮುಖ ಮಾಡ್ತಾರೆ, ಫೇಸ್ ರಿಯಾಕ್ಷನ್ ಇರುತ್ತೆ ಅಂತ ನನಗೆ ಅರ್ಥ ಆಗಲಿಲ್ಲ. ಬಿಡ್ಬೇಕು ಅವ್ನು ಏನು ಕೇಳ್ದ ಧ್ರುವ ಅಂತ ನನ್ನ ಪ್ರಕಾರ ಜನರಲ್ ಆಗಿ ಕೇಳಿರುವಂಥದ್ದಪ್ಪ. ಇವಾಗ ನೀವು ಒಬ್ಬರೇ ಸೀಕ್ರೆಟ್ ರೂಮ್ ಇದ್ದು ನಾನು ಕೂಡ ಅಲ್ಲಿದ್ದಿದ್ರೆ ಸೊ ನಿಮ್ಗೆ ಯಾರು ಬೆಸ್ಟು ಗಿಲ್ಲಿನ ಹೇಳ್ಬೋದಾಗಿತ್ತು, ಅಥವಾ ಬೇರೆ ಯಾರೋ ಸ್ಪಂದನ ಹೇಳ್ಬೋದಾಗಿತ್ತು, ರಘುನ ಹೇಳ್ಬೋದಾಗಿತ್ತು, ಸೂರಜ್ ಇದು ಯಾರು ಕ್ಲೋಸ್ ಮಾಳುನ ಹೇಳ್ಬೋದಾಗಿತ್ತು. ಜಸ್ಟ್ ಒಂದು ಹೇಳಿದಿದ್ರೆ ಮುಗ್ದೋಗೋದು. ಅದರೆಲ್ಲ ಬಿಟ್ಬಿಟ್ಟು ನಾನು ಯಾಕೆ ಅಲ್ಲಿ ಅಳ್ಕೊಳ್ಳಿ ಹಾಗೆ ಹೀಗೆ ಅಂತ ಸಖತ್ ವಾದ ಮಾಡ್ತಿದ್ದಾಳೆ. ಅವ್ನು ಧ್ರುವಂತಿಗೆ ಯಾವ್ದಮ್ಮ ನಿನ್ ಕಾಲೇಜ್ ಓದಿದ್ದು ಅಂತ ಅವ್ನು ಕೇಳ್ತಾವನೆ. ನೋಡೋಣ ಇವರಿಬ್ಬರದ್ದು ಕಿತ್ತಾಟ ಹೇಗೆ ನಡೆಯುತ್ತೆ ಅನ್ನೋ ರೀತಿಯಲ್ಲಿ. ಸದ್ಯಕ್ಕೆ ಇಂಟ್ರೆಸ್ಟಿಂಗ್ ಆಗಿ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಸಿಗೋಣ ನೈಟ್ ಎಪಿಸೋಡ್ ರಿವ್ಯೂ ಅಲ್ಲಿ. ಸೊ ಮಿಸ್ ಮಾಡ್ದೆ ನೋಡಿ. And bye bye.